ನೋಡ್ರಿ, ಇವತ್ತು ಕರ್ನಾಟಕದಲ್ಲಿ ಆಡಳಿತ ಅನ್ನುವಂಥದ್ದು ಕಾನೂನು ವ್ಯವಸ್ಥೆ ಉಳಿದಿಲ್ಲ. ಇದು ಶಾಸಕರ ಪರಿಸ್ಥಿತಿನೇ ಹಿಂಗಾಗಿದೆ. ಮತ್ತು ಸುವರ್ಣಸೌಧದಾಗ ಗುಂಡಾಗಳು ಹೊಕ್ಕು, ಅವ್ರ ಹೆಸರು ಏನೇನು ಕ ನೋಡಿರಲ್ಲ, ಎಂತಿಂಥ ಹೆಸರು ಅದಾವ. ಅವ್ರ ಗುಂಡಾಗಳು ಬಂದು ಇವತ್ತು ಸುವರ್ಣಸೌಧ ಒಳಗೆ ಇಷ್ಟು ಭದ್ರತೆ ಇದ್ದಾಗನೇ ಅಲ್ಲಿ ಒಳಗೆ ಬರ್ತಾರೆ, ಸಿ ಟಿ ರವಿ ಮ್ಯಾಗ ಅಟ್ಯಾಕ್ ಮಾಡ್ಬೇಕತ್ತಾರಂದ್ರೆ ಕಾನೂನು ವ್ಯವಸ್ಥೆ ಎಲ್ಲಿದೆ? ಯಾವ ಅಧಿಕಾರಿನ ಸಸ್ಪೆಂಡ್ ಮಾಡಿದ್ರಿ? ಅವ್ರನ್ನ ಒಳಗೆ ಹೆಂಗೆ ಬಿಟ್ರಿ? ಯಾರು ಪೊಲೀಸ್ ಫಸ್ಟ್ ಯಾರು ಇದ್ರಲ್ಲ ಅಲ್ಲಿ ಕಾನೂನು ವ್ಯವಸ್ಥೆದವರು, ಎ ಡಿ ಜಿ ಪಿ ಏನು ಮಾಡಕತ್ತಿದ್ರು? ಎ ಡಿ ಜಿ ಪಿ ಮುಗ್ಧ ಜನರ ಮೇಲೆ ಲಾಠಿ ಚಾರ್ಜ್ ಮಾಡಲಿಕ್ಕೆ ಆಯಿತು ಹಿತ್ ಹಿತೇಂದ್ರಗೆ. ಇಷ್ಟೆಲ್ಲ ಘಟನೆ ಆದ ಪೊಲೀಸ್ ಕಮಿಷನರ್ ಏನು ಮಾಡಕತ್ತಿದ್ದ? ಅಂದರೆ ಪೂರ್ತಿ ಇವರು ಹತಾಶೆ ಆಗಿದ್ದಾರೆ. ಇವ್ರು ಮಾಡುವಂಥ ಹಗರಣಗಳು ಇವರೆಲ್ಲ ಮುಚ್ಚಿ ಹಾಕಲಿಕ್ಕೆ. ಎಲ್ಲೇ ನೋಡಿ, ಕಲಬುರ್ಗಿಗೆ ವಿಜಯೇಂದ್ರ ಬರಲೇ ಇಲ್ಲ. ಏನು ಹೋರಾಟ ಮಾಡಿದ್ರಲ್ಲ, ಪ್ರಿಯಾಂಕಾ ಖರ್ಗೆ ವಿರುದ್ಧ ಹೋರಾಟ ಮಾಡಿದ್ರಲ್ಲ, ಅವ್ರಿಗೇನು ಭಯ ಹಾಕಿರ್ಬೇಕತ್ತ, ನಿಮ್ಮ ತಂದೆದೆಲ್ಲ ತೆಗಿತೇನತ್ತೇನೋ ಹೇಳೋದತ್ತ ಪ್ರಿಯಾಂಕಾ ಖರ್ಗೆ. ಅದಕ್ಕೆ ವಿಜಯೇಂದ್ರ ವಿಜಯೇಂದ್ರ ನೇತೃತ್ವದಲ್ಲಿ ಹದಿನೈದು ಸಾವಿರ ಜನ ಭಾರಿ ಪ್ರತಿಭಟನೆ ಅಂತ ಇಡೀ ಊರು ತುಂಬ ವಿಜಯೇಂದ್ರ ಹಿತೈಷಿಗಳು ದೊಡ್ಡ ಕಾರ್ಯಕ್ರಮ ಮಾಡಿದರು. ವಿಜಯೇಂದ್ರ ಬರಲಿಲ್ಲ, ಅಬ್ಸೆಂಟ್ ಯಾಕೆ ಉಳಿದ್ರು ಯಾಕೆ ಉಳಿದ್ರು ಅಂತ ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಧಮಕಿ ಕೊಟ್ಟರು.
ಆಪ್ಷನ್
ನಂದು ಏನಾರು ಬಂದರೆ ನಿಮ್ಮ ತಂದೆದೆಲ್ಲನೂ ತೆಗಿತೀನಿ ಅಂತ ಭಯ, ಈ ರೀತಿ ಭಯ ಅದಿದೆ.
ಮತ್ತು ಹಿಂಗಾದ್ರೆ ಹೆಂಗೆ ಸರ್? ಹಂಗಾರೆ ಬಿಜೆಪಿ ವಿರೋಧ ಪಕ್ಷ ಹೋರಾಟ ಮಾಡೋದು ಹೇಗೆ ಅಂತ?
ನೋಡೋಣ ಹೋರಾಟ ಈಗ ನೋಡಿ,
ಅಲ್ಲ, ಅವ್ರಿಗೆ ಆತಂಕ ಇದ್ದಲ್ಲೇ ಭಯಗೊಂಡಿರ್ಬೋದಲ್ಲ ಇವರು ವಿಜೇಂದ್ರ ಅವರು,
ಯಾರು ಎದರ ಆತಂಕ
ಅವ್ರ ತಂದೆ ಹಗರಣ ಆತಂಕ ಇದೆ.
ಅದು ಏನೈತೋ ಗೊತ್ತಿಲ್ಲ, ಭಯ ಅಂತರೂ ಹೊಕ್ಕಿಸ್ಬಿಟ್ಟಾರ. ಅದಕ್ಕೆ ವಿಜೇಂದ್ರನೇ ಹೇಳ್ಬೇಕು, ಯಾಕೆ ಕಲಬುರ್ಗಿಗೆ ನಾವು ಹೋಗಲಿಲ್ಲ, ನನ್ನ ಸುರಕ್ಷತೆಯ ಭಯ ಇತ್ತು ಅಂತೇಳಿ ಹೇಳಬೇಕು. ಪ್ರಿಯಾಂಕಾ ಖರ್ಗೆ ಹೇಳ್ಯಾರ ಇಲ್ರಿ?
ಈಗ ರವಿ ಅವರಿಗೆ ಪತ್ರ ಬರೆಯೋ ಮುಖಾಂತರ ಭಯ ಮೂಡಿಸ್ತಾ ಇದ್ದಾರೆ ಅಂತ ಹೇಳ್ತೀರಿ.
ಹಂಡ್ರೆಡ್ ಪರ್ಸೆಂಟ್ ನೋಡಿರಿ, ಭಯ ಅಷ್ಟೇ ಅಲ್ಲ, ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಗೊತ್ತಿಲ್ಲ, ಸತೀಶ್ ಜಾರಕಿಹೊಳಿ ಅವರಿಗೆ. ಯಾರನ್ನ ಆಪ್ರೇಟ್ ಮಾಡಿದ್ರು, ಸಿ ಟಿ ರವಿನ ಅರೆಸ್ಟ್ ಮಾಡೋದಾಗಲಿ, ಅವ್ರನ್ನ ಆ ಸ್ಟೋನ್ ಕ್ರಷರ್ ಮಿಷಿನ್ ಸಮೀಪ ಒಯ್ದು, ಕಬ್ಬಿನ ಗದ್ದೆಯಲ್ಲಿ ಒಯ್ದು, ದೊಡ್ಡ ದೊಡ್ಡ ತೆಗ್ಗಿದೆ ಅಲ್ಲಿ ಜೀಪ್ ಒಯ್ದು ನಿಂದ್ರಿಸೋದು, ನಿರಂತರವಾಗಿ ಅಲ್ಲಿ ಆ ಸಿ ಟಿ ರವಿ ಜೊತೆಗಿರುವಂಥ ಪೊಲೀಸರಿಗೆ ಕಂಟಿನ್ಯೂ ಮೊಬೈಲ್ಗಳು ಮಾತಾಡ್ತಿದ್ರು. ಅಂದರೆ ಇದು ಎಲ್ಲೋ ಸಿ ಟಿ ರವಿನ ಮುಗಿಸ್ಬೇಕು ಅನ್ನುವಂಥ ದೊಡ್ಡ ಕುತ್ ಷಡ್ಯಂತ್ರ. ನಾ ಮೊದಲೇ ಹೇಳೀನಿ ಇದನ್ನು. ರಾಜ್ಯದಲ್ಲಿ ನಾವು ಅಡ್ಜಸ್ಟ್ಮೆಂಟ್ ಇಲ್ಲಾರ್ದು ಮೂರ್ನಾಲ್ಕು ಜನರ ಮೇಲೆ ಟಾರ್ಗೆಟ್ ಇದೆ. ನನ್ನ ಮೇಲೆ ಸಿ ಟಿ ರವಿ, ಚಕ್ರವರ್ತಿ ಸೂಲಿಬೆಲೆ, ಒಂದು ಆ ಪ್ರತಾಪ್ ಸಿಂಹ, ಪ್ರಮೋದ್ ಮುತಾಲಿಕ. ಇವತ್ತು ಪ್ರತಾಪ್ ಸಿಂಹನ ಮೇಲೂ ಅವ್ರದ್ದು ಇದು ಇದೆ.
ಈಗ ಅವನು ಉಚ್ಚಾಟನೆ ಮಾಡ್ತಾಂತೇನೋ ಸುದ್ದಿ ಕೇಳ್ತಾ ಇದ್ದಾರೆ.
ಏನು ಚಟ್ನಿ ಹೆಂಗೆ ಮಾಡ್ತಾರೆ ಅವ್ರಿಗೆ ತಲೆಗೆ ಕೆಟ್ಟೈತನ್ರಿ? ಎಲ್ಲ ಇವ್ರ ಮಾತು ಕೇಳ್ತಾ ಇರ್ತಿಲ್ಲ. ಅಂದರೆ ಈ ರೀತಿ ಭದ್ರತೆ ಇಲ್ಲ, ಜನಪ್ರತಿನಿಧಿಗೆ ಭದ್ರತೆ ಇಲ್ಲ ಅಂದರೆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಕಾನೂನು ವ್ಯವಸ್ಥೆ ಗೃಹ ಮಂತ್ರಿಗಳೇ ಇಲ್ಲ.
ರೈಟ್.
ಗೃಹ ಮಂತ್ರಿಗಳಿಗೆ ಗೊತ್ತಿಲ್ಲ ಸಿ ಟಿ ರವಿ ಅರೆಸ್ಟ್ ಮಾಡಿದ್ದು, ಅವ್ರನ್ನ ಇದು ಮಾಡಿದ್ದು.
ಅಂದ್ರೆ ಎಲ್ಲಿಗೆ ಬಂತಂದ್ರೆ ಗೃಹ ಮಂತ್ರಿಗಳು ಅವತ್ತು ಹೇಳಿದ್ರೆ ನನಗೆ ವಿಧಾನಸಭೆ ಒಳಗೆ ಎಲ್ಲ ಸುವರ್ಣಸೌಧ ಹಾಕ್ಬೇಕಂತಿದ್ರು, ಅದಕ್ಕೆ ನಾವು ಲಾಠಿ ಚಾರ್ಜ್ ಮಾಡಿದ್ವಿ, ಅವ್ರೇನು ಮುತ್ತು ಕೊಡಬೇಕಾತಳೆ. ಮುತ್ತು ನಮಗೆ ಕೊಡಬೇಡ್ರಿ, ನೀವು ಸಾಬರಿಗೆ ಮುತ್ತು ಕೊಟ್ಕೋತೀರಿ. ಕೆ ಜಿ ಹಳ್ಳಿ ಮುತ್ತು ಕೊಡ್ರಿ, ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚೋದ್ರಿಗೆ ಮುತ್ತು ಕೊಡ್ರಿ, ದಿನ ಮುತ್ತು ಕೊಟ್ಕೋತೊಟ್ರಿ. ಮುತ್ತು ಮುತ್ತು ಕೊಡುವ ಗೃಹ ಮಂತ್ರಿಗಳಾಗಲಿ.
ಸರ್ ವಿಜೇಂದ್ರ
ಇನ್ನರ್ ಪಾಲಿಟಿಕ್ಸ್
ಸರ್ ನಕ್ಸಲರ್
ಅವರು ಸರ್ ವಿಜೇಂದ್ರ ಅವರು ಶಕ್ತಿ
ಬಗ್ಗೆ
ಸರ್ ಈಗ
ಪ್ರದರ್ಶನ ಮಾಡ್ತಾ ಇದಾರಂತ ಸರ್.
ಎದ್ರದ್ರಿ
ಈಗ ಮೊನ್ನೆ ಎಲ್ಲ ಮೀಟಿಂಗ್ ಕರೆದು ನಿಮ್ಮ ಜಿಲ್ಲಾ ಪಂಚಾಯತಿ
ನನಗೊಂದು ಅದ್ರೊಳಗೆ ನೀವು ಯಾರು ಮಾಧ್ಯಮದವ್ರು ಬರ್ದಿರಿ, ನೀನು ಇವತ್ತು ನೋಡಿದೆ ಮುಂಜಾನೆ ಯತ್ನಾಳಿಗೆ ಭಾರೀ ಹಿನ್ನಡೆ. ನಾನು ನಡಿಗೆ ಹೋದೆ, ಅಂಜಿ ಹೋದೆ, ಯಪ್ಪ ಮುಂದೆ ಭವಿಷ್ಯನು ಮಾಧ್ಯಮಗಳು ಎಷ್ಟು ಪ್ರಾಮಾಣಿಕ ಬರ್ ಯತ್ನಾಳಿಗೆ ಭಾರಿ ಹಿನ್ನಡೆ, ವಿಜಯೇಂದ್ರ ಭಾರೀ ಮುನ್ನಡೆ, ಅಕಾಡೆ ಕೇಳದ ಯಡಿಯೂರಪ್ಪ, ಆಹಾ ಹಾ ವಾರೇ ವಾ ಮಾಧ್ಯಮಗಳೇ, ಯಾರು ಆ ಕಡೆ ಕೇಳಿದ್ರೆ ಏನು ಆಗೋದೈತಲ್ಲ ನನಗೆ, ಏನಾಗ ಆಗೋದಿಲ್ಲ. ನೀವು ಮಾಧ್ಯಮದವ್ರು ಹೊಡೀರಿ, ಎರಡು ದಿವ್ಸ ಹೊಡಿತೀರಿ, ನಿಮಗೂ ಅನುಕೂಲ ಆಗ್ತೈತಿ, ಹೊಡೀರಿ, ನಿಮ್ಗೆ ಯಾವ ಮಗ ಬೇಡ ನಾನು.
ಸರ್ ಈಗ ನಕ್ಸಲ್ ನಕ್ಸಲ್ರಿಗೆ ವಿಶೇಷ ಪ್ಯಾಕೇಜ್ ಕೊಟ್ಟಿದ್ದಾರೆ ಸರ್ಕಾರ.
ಸರ್ ನಕ್ಸಲರ್ದು.
ಅದು ತಪ್ಪು. ಎಷ್ಟೋ ಪೊಲೀಸ್ ಅಧಿಕಾರಿಗಳು, ಪೊಲೀಸರು ಪ್ರಾಣ ಕೊಟ್ಟಾರ, ಎಷ್ಟೋ ಮುಗ್ಧ ರೈತರನ್ನ ಅವ್ರು ಕೊಲೆ ಮಾಡ್ಯಾರ, ಎಷ್ಟೋ ಸಾಮಾನ್ಯ ಜನರ ಮೇಲೆ ಅವರು ನೋಡ್ರಿ, ನಿಮ್ಮದು ನಕ್ಸಲ್ ಚಟುವಟಿಕೆ ಅನ್ನುವಂಥದ್ದು ದೇಶದ್ರೋಹಿ ಕೆಲಸ, ಅವ್ರಿಗೆ ಪ್ಯಾಕೇಜ್ ಕೊಡುವಂಥದ್ದಲ್ಲ ಅದು. ನ್ಯಾಯಾಲಯ ಅದನ್ನು ನಿರ್ಮಾಣ ತೀರ್ಮಾನ ಮಾಡ್ತೈತೆ ಅವ್ರ ಕ ಏನೇನು ಮಾಡ್ಯಾರ ಅನ್ನೋದು. ಈಗ ಅವ್ರು ಎಲ್ಲೆಲ್ಲಿ ಅಡಗಿಟ್ಟಂಥ ಶಸ್ತ್ರಾಸ್ತ್ರಗಳು ಯಾಕೆ ನೀವು ಸಮರ್ಪಣೆ ಮಾಡಲಿಲ್ಲ?
ಆಮೇಲೆ ತಗೊಂಡು ಹಾಗೆ ನಿನ್ನೆ ತಗೊಂಡು ಶರಣಾಗತಿ ಆದ್ಮೇಲೆ ವಶಕ್ಕೆ ತಗೊಂಡಿದ್ದಾರೆ.
ಹಾಂ ಹಾಂ ಶರಣಾಗತಿ ಆಗೋ ಟೈಮ್ನಾಗ ಮುಂದಿಡಬೇಕು, ಅವೆಲ್ಲ ಪ್ರದರ್ಶನ ಮಾಡಬೇಕು. ಯಾವುದೇ ಶರಣಾಗತಿ, ಪಾಕಿಸ್ತಾನ ನಮ್ಮ ದೇಶದ ವಿರುದ್ಧ ಸೋತಾಗ ಎಲ್ಲ ವಿತ್ ವೆಪನ್ಸ್ ಶರಣಾಗತಿ ಆಗಿದ್ದರು. ಇವರು ನಕ್ಸಲೀಯರು, ಇವರು ಎಲ್ಲೋ ಎಲ್ಲೋ ಯಾವ ಅಡವಿಯಲ್ಲಿ ಯಾವ ಅರಣ್ಯ ಅರಣ್ಯದಲ್ಲಿ ಅದು ಮುಚ್ಚಿಟ್ಟಾರೋ ಅದನ್ನು ಮೊದಲ ಸರೆಂಡರ್ ಮಾಡಿ ಸರೆಂಡರ್ ಆಗಬೇಕಾಗಿತ್ತು.
ಯಾರು ಯಾರಿಗೆ ಸರೆಂಡರ್ ಆದ್ರು
ಸರೆಂಡರ್ ಅನ್ನುವಂಥದ್ದು ಶಬ್ದ ಏನಿದೆಯಲ್ಲ ವಿತ್ ವೆಪನ್ಸ್ ಇದೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ ಸಿದ್ದರಾಮಯ್ಯನವರು ಅವ್ರಿಗೆ ಸರೆಂಡರ್ ಆಗ್ಯಾರ, ನಾಳೆ ತಂದು ಕೊಡ್ರಿ ವೆಪನ್ಸು. ಇನ್ನು ಮ್ಯಾಗ ಏನಾಗ್ತದೆ ಅಂದ್ರೆ ಇದೊಂದು ಸ್ಟೈಲ್ ಆಗ್ತದೆ, ನಾಲ್ಕೈದು ಮಂದಿನ ಕೊಲೆ ಮಾಡೋದು, ಮಾಡಿ ನಕ್ಸಲ್ ಅಂತೇಳಿ ಗುರುತು ಮಾಡ್ಕೊಂಡು ಒಂದು ಕುಡ್ಗೋಲ ಇದ್ರದ್ದು ಚಿತ್ರ ಹಾಕೋ ಅಡ್ಡಾಡೋ ಇಲ್ಲಿ ಒಂದು ನಕ್ಸಲದ ಫೋಟೋ ಬರ್ತದೆ.
ರಿಕ್ವೆಸ್ಟ್ ಇದೆ,
ಅಲ್ಲ, ಈಗ ಹೆಚ್ಚಿನ ಮಾಹಿತಿ.
ಒಂದು ತಿಂಗಳು ಎರಡು ತಿಂಗಳದಾಗ ಅವ್ರೇನು ಮಾಡ್ತಾರೆ, ಶರಣಾಗತಿ ಆಗ್ತಾರೆ, ಅವ್ರು ಒಂದು ಪ್ಯಾಕೇಜ್ ಕೊಡ್ತೀರಿ. ಅಂದರೆ ಈ ಪೊಲೀಸರ ಕುಟುಂಬಗಳಿಗೆ ಏನು ಹೇಳ್ತೀರಿ ನೀವು? ಜನರ ಪ್ರಾಣ ರಕ್ಷಣೆ ಮಾಡೋ ಪೊಲೀಸರು ಹೊಡೆದಾರೆ, ಸಾ ಜ ಸಣ್ಣ ಜನಸಾಮಾನ್ಯರನ್ನು ಹೊಡೆದ ನಾಗರಿಕರನ್ನ ಕೊಲೆ ಆಗಿದೆ, ಇದಕ್ಕೇನು ನೀವು ಪರಿಹಾರ? ಅವ್ರಿಗೆ ಪ್ಯಾಕೇಜ್ ಕೊಟ್ರಪ್ಪ, ಈ ಕುಟುಂಬಗಳದ್ದೇನು, ಆ ಪೊಲೀಸರಿಗೆ ಏನು ನೀವು ನ್ಯಾಯ ಕೊಡ್ತೀರಿ?
ನ್ಯಾಯ ಕೊಡು.
ಇದು ನಮ್ಮ ಪ್ರಶ್ನೆ.
ಮುಖ್ಯವಾಹಿನಿಗೆ ಬರ್ಬೇಕಂದ್ರೆ ಕಾನೂನು ಪ್ರಕಾರ ಬರಬೇಕು.
ಬರಬೇಕು, ಕಾನೂನಿನಲ್ಲಿ ಬರಬೇಕು, ಸರೆಂಡರ್ ಆಗಬೇಕು, ವಿತ್ ವೆಪನ್ಸ್ ಇರಬೇಕು. ಅದು ನ್ಯಾಯಾಲಯ ತೀರ್ಮಾನ ಮಾಡ್ತೈತಿ. ಇವರು ಎಲ್ಲ ಸರೆಂಡರ್ ಆಗ್ಯಾರ, ಇವ್ರನ್ನ ನಾವು ಮುಖ್ಯವಾಹಿನಿ ತರಬೇಕಾಗೈತಿ. ಅವ್ರು ತರೋದ್ರ ಬಗ್ಗೆ ನಮ್ಗೆ ಇರೋದಿಲ್ಲ. ನಕ್ಸಲರೊಳಗೆ ತಪ್ಪಿ ಯಾಕಂದ್ರೆ ಯುವಕರಲ್ಲಿ ಇಂಥವೆಲ್ಲ ತಪ್ಪು ಇದನ್ನು ಕೊಟ್ಟು ಈ ದೇಶನಾಗ ಏನಾಗೈತೆ ಅಂದರೆ ದೇಶದ ವಿರುದ್ಧ ಬಾಯಿಗೆ ಬಂದಂಗೆ ಮಾತಾಡೋದು, ಹಿಂದುತ್ವದ ವಿರುದ್ಧ ಮಾತಾಡೋದು, ಈ ರೀತಿ ಒಂದು ಫ್ಯಾಷನ್ ಆಗಿದೆ. ಆ ಫ್ಯಾಷನ್ದಿಂದ ಇವತ್ತು ಮುಗ್ಧ ಯುವಕರು ಹೋಗಿರ್ತಾರೆ. ಅವರು ವಾಪಸ್ ಮುಖ್ಯವಾಹಿನಿಗೆ ತರಬೇಕಾದ್ರೆ ಅವ್ರ ತಿಳುವಳಿಕೆ ಬಂದ ಮ್ಯಾಗ ಅವ್ರು ಬಂದು ಸರೆಂಡರ್ ಆಗುವಾಗ ಎಲ್ಲ ಶಸ್ತ್ರ ಸಹಿತ ಆಗಿ ಅವರು ಒಂದು ಜೀವನ ಕಲ್ಪಿಸುವಂಥ ಒಂದು ವ್ಯವಸ್ಥೆ ಮಾಡಬೇಕು ಹೊರತು ನೀವು ಏನೇನೋ ಮಾಡ್ಕೊಂಡು ಪ್ಯಾಕೇಜ್ ಕೊಡ್ತೀನಂದ್ರೆ ಇನ್ನು ಎಲ್ಲರೂ ಅದೇ ಮಾಡ್ತಾರೆ. ನಾಲ್ಕು ಹೊಡಿತಾರೆ, ಒಂದು ಆರು ತಿಂಗಳು ಗಪ್ಪಾಗ್ತಾರೆ, ಮುಂದೆ ಬಂದು ಸರೆಂಡರ್ ಇರ್ತಾರೆ, ಮುಂದಿದ್ರೆ ನೀವು ರೊಕ್ಕ ಕೊಡ್ತೀರಿ.
ಸರ್, ನಿನ್ನೆ ನಿನ್ನೆ ಸಭೆಯಲ್ಲಿ ನಿಮ್ಮ ಟೀಮ್ನ ಕೆಲವು ಜನರು ಹೋದ್ರು ಸರ್, ಪ್ರತಾಪ್ ಸಿಂಹ ಅವರಾಗಿರ್ಬೋದು.
ನೋಡಿರಿ, ನಾ ಹೇಳೆ, ಹದಿನೇಳು ಜನ ಫೋನ್ ಮಾಡಿದ್ರು ನಿನ್ನೆ ನನಗೆ. ನಾವೆಲ್ಲ ಸುಮ್ಮ ಹೋಗೀವಿ, ನಾವು ಯಾರೂ ಆತ್ಮಸಾಕ್ಷಿಯಾಗಿ ಹೋಗಿಲ್ಲ. ರಾಜ್ಯ ಅಧ್ಯಕ್ಷ ಹುದ್ದೆಯಲ್ಲಿರುವುದರಿಂದ ಹೋಗೀವಿ, ಪಕ್ಷದ ವಿರುದ್ಧ ಹೋಗಿಲ್ಲ. ನಾವು ಹೋಗತ್ತೆ ಹೇಳಿವಿ, ನಾವು ಯಾರಿಗೂ ಬ್ಯಾಡ್ತಿರ್ಲಿಲ್ಲ. ನಾವು ಪಕ್ಷ ಸಂಘಟನೆ ಮಾಡ್ಬೇಕತ್ತೀವಿ. ಅವ್ರ ಸಭೆ ಕರೆದ್ರ ಬಗ್ಗೆ ನಮ್ಮದೇನು ಇದು ಇಲ್ಲ. ಪಾಪ ಶಾಸಕರು, ಮಾಜಿ ಶಾಸಕರು, ಅವ್ರನ್ನ ಸೋಲ್ಸೋದವ್ರು ಯಾರು? ಅವ್ರ ಮಾಜಿ ಆಗಲಿಕ್ಕೆ ಕಾರಣ ಯಾರು? ಅದು ಆತ್ಮಾವಲೋಕನ ಅಲ್ಲಿ ಆಗ್ಬೇಕಾಗಿತ್ತಲ್ಲ. ಸೋಲ್ಸಲಾಕ ಅವ್ರನ್ನ ಪಾಪ ಎಮ್ ಎಲ್ ಎಗಳು ಸೋತಿದ್ದರಿಂದ ನಮ್ಮ ಸರ್ಕಾರ ಹೋಗೈತೆ, ಮಾಜಿ ಆಗಿದ್ದಾರೆ ಅವರೆಲ್ಲ ಆರಿಸಿ ಬಂದಿದ್ರೆ ನಾವು ಸರ್ಕಾರನಾಗಿರ್ತಿದ್ವಿ. ಅವ್ರನ್ನ ಸೋಲಿಸಿದಂತಹ ಕಾಣದ ಕೈಯ ಗಳು ಯಾವುವು? ಆ ಕೈಗಳು ಎರಡು ಅದಾವೋ ನಾಲ್ಕು ಅದಾವೋ ನಿನ್ನೆ ಚರ್ಚೆ ಆಗಿದ್ರೆ ಪಾಪ ಅವರು ಈಗ ಸಾಂತ್ವನ ಹೇಳಕತ್ತಾರ, ನೀವು ಸೋತೀರಿ, ನಾ ಇಲ್ಲೆಲ್ಲ ಹೊಂದಾಣಿಕೆ ಮಾಡ್ಕೊಂಡಿದ್ವಿ, ಪಾಪ ನೀವು ಸೋತೀರಿ.
ಎರಡು ವರ್ಷ ನಂತರ ಈಗ
ಎರಡು ವರ್ಷದ ನಂತರ ಈಗ ಬೇಕಾಗಿತ್ತು ನಮ್ಮ ಶಕ್ತಿ. ನೀವು ನೀವು ಮಾಧ್ಯಮದವ್ರು ಏನಿದ್ರಲ್ಲ, ಈ ಒಂದು ಯತ್ನಾಳ್ರ ಗುಂಪು ಅನ್ಬೇಡ್ರಿ, ನಿಷ್ಠಾವಂತ ಬಿ ಜೆ ಪಿಯ ಗುಂಪಿನ ಪರಿಣಾಮದಿಂದ ಮಾಜಿ ಶಾಸಕರಿಗೆ ಗೌರವ ಸಿಕ್ತು ಅಂತ ಹೊಡಿರಲ್ಲ. ನಾವು ರೊಕ್ಕ ಕೊಡೋದಿಲ್ಲ, ಆ ಮಾತು ಬೇರೆ. ನೀವು ಹೊಡೀರಿ, ನಿಮಗೂ ಗೌರವ ಬರ್ತೈತೆ. ಇವರೆಲ್ಲ ವಕಫ್ ಸಲುವಾಗಿ ಹೋರಾಟ ಮಾಡಕತ್ತಾರ, ಇದಕ್ಕೆ ಬೆದರಿ ಮಾಜಿ ಶಾಸಕರು ವಿಶ್ವಾಸ ತಗುವಂಥ ಕೆಲಸ ಏನಾದರೂ ಆಗಿದ್ದರೆ ಅದು ನಿಷ್ಠಾವಂತ B J P Ramesh Jarkiholi Yatnal Limbavali ಬಣದ ಪರಿಣಾಮ ಅನ್ನೋಂಥದ್ದು ಇವತ್ತಿನಿಂದ ಹೊಡ್ರಿ. ನೀವು ಇವತ್ತು ಮುಂಜಾನೆ ತಾನೇ ಏನು ಹೊಡೆದಿರಿ ಹೊಡಿರಿ. ಯತ್ನಾಳ ಗುಂಪಿಗೆ ಭಾರಿ ಹಿನ್ನಡೆ, ಒಂದು ನೂರ ಹತ್ತು ಮಾಜಿ ಶಾಸಕರು, ಒಂದು ನೂರ ಹತ್ತು ಮಂದಿ ಎಲ್ಲಿ ಅದಾರ ರೀ? ಎಲ್ಲಿ ತೋರಿಸ್ ಲೆಕ್ಕ ಕೊಡ್ರಪ್ಪ, ನಿಮ್ಮ ಮಾಧ್ಯಮದವರೇ ಕೊಡ್ರಿ. ಸುಮ್ಮ ಹೊಡಿದನ್ನ ಅವ್ರು ಅವ್ರು ಅಂಕಿ ಕೊಟ್ಕೊಳ್ಳೋಣ. ನನಗೆ ಕರ್ನಾಟಕದಾಗೆ ನೂರ ಹತ್ತು ಮಂದಿ ಮಾಜಿ ಶಾಸಕರದವರೆಲ್ಲ ಗೊತ್ತಿಲ್ಲ. B J P Congress J D S ಕೊಡಿ. ನೀವು ಹೊಡೆದ್ರಿ, ಎರಡು ದಿವಸ ವೈಭವ ತೋರಿಸಿದ್ರಿ. ಇವತ್ತು ಇವತ್ತಿನಿಂದ ಏನು ಹೊಡ್ರಿ ಅಂದ್ರೆ ಈ ಗುಂಪಿನ ಪರಿಣಾಮವಾಗಿ ಮಾಜಿ ಶಾಸಕರಿಗೆ ಗೌರವ ಸಿಗುವಂಥ ಕೆಲಸ ಬಿ ಜೆ ಪಿಯಲ್ಲಿ ಆಯಿತು ಅದು ಬರೀರಿ. ಅಂದ್ರೆ ನಿಮ್ಮ ನಿಮ್ಗೆ ಗೌರವ ಬರ್ತೈತೆ ಮಾಧ್ಯಮದವ್ರಿಗೆ.
ಸರ್, ಅದು ವಕಫ್ ವರದಿ ಕೊಟ್ಟಿದ್ದು ಕೇಂದ್ರ ಇವ್ರ ಸಹಿತ ಶ್ಲಾಘನೆ ಮಾಡಿದೆ ಸರ್.
ನಮ್ಮ ಕಾನೂನು ಮಂತ್ರಿಗಳು ಹೇಳಿದ್ದಾರೆ, ಜಗದಂಬಿಕಾ ಪಾಲ್ ಅವ್ರು ಹೇಳಿದ್ದಾರೆ, ಅಮಿತ್ ಶಾ ಅವ್ರು ಸಹಿತ ಸಂದೇಶ ಕೊಟ್ಟಾರೆ. ನೀವು ಇದೇನು ಮಾಹಿತಿ ಕೊಟ್ಟರೆ ಒಳ್ಳೇದಿದೆ. ಇಡೀ ದೇಶಾದ್ಯಂತ ವಕಫದ ಕರಾಳ ಇವತ್ತು ನೋಡ್ರಿ, ನಿನ್ನೆ ಮೊನ್ನೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥರು ಹೇಳ್ಯಾರ, ಅದೇನು ಇವತ್ತು ಇದು ನಡೀಲಾಕತ್ತೈತಲ್ರಿ ಅಲ್ಲಿ ದೊಡ್ಡದು ಕುಂಭಮೇಳ, ಅದನ್ನು ವಕಪತ್ತ ಒಂದು ಇಂಚು ಕೊಡೋದಿಲ್ಲ ಅಂತ ಹೇಳಿ ಉತ್ತರ ಪ್ರದೇಶ ಮುಖ್ಯಮಂತ್ರಿ.
ಕುಂಭಮೇಳ.
ಹಂಗೆ ನಾವು ಹೇಳ್ತೀವಿ, ನಾವು ಎತ್ತೇನು ಹೋರಾಟ ಮಾಡಕತ್ತೀವಿ, ಭಾರತ ದೇಶದ ಒಂದು ಇಂಚುನೂ ವಕಪ್ಪಕ್ಕೆ ಬಿಟ್ಟು ಕೊಡೋದಿಲ್ಲ. ಇದು ನಮ್ಮದು ಸನಾತನ ಹಿಂದೂ ಧರ್ಮದ ಬ ಭೂಮಿ ಇದು. ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಲಗಾ ಹೊಡೀಲಿ, ಜಮೀರ್ ಅಹಮದ್ ಖಾನ್ ಲಗಾ ಹೊಡೀಲಿ, ನಾವು ಕೇಂದ್ರದಲ್ಲಿ ತಿದ್ದುಪಡಿ ತರ್ತೀವಿ. ಎಲ್ಲ ವಕಫ್ ಆಸ್ತಿಯನ್ನು ವಾಪಸ್ ತಗೊಂಡು ಹಿಂದುಳಿದವರಿಗೆ, ದಲಿತರಿಗೆ ಮನೆ ಕಟ್ಟಿಸ್ಕೊಡ್ತೀವಿ.
Yes sir, yes sir, thank you.